ನಟ darshan ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಲ್ಲಿದ್ದಾರೆ. ಈ ಕಾರಣಕ್ಕೆ ಅವರ ಕುಟುಂಬದವರು ಹಾಗೂ ಅಭಿಮಾನಿ ವರ್ಗ ಚಿಂತೆಗೆ ಒಳಗಾಗಿದೆ. ಈ ಕಾರಣಕ್ಕೆ ವಿಶೇಷ ಪೂಜೆಗಳನ್ನು ಎಲ್ಲೆಡೆಯಲ್ಲಿ ಮಾಡಲಾಗ್ತಾ ಇದೆ. vijayalakshmi ಅವರು kolluru ಗೆ ತೆರಳಿದ್ದಾರೆ. ಅಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಮಳೆಯ ಮಧ್ಯೆಯೇ ಅವರು ದೇವರ ಮೊರೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಚಂಡಿಕಾ ಯಾಗ ಕೂಡ ಮಾಡಿಸಿದ್ದಾರೆ. ಈ ಮೂಲಕ ಪತಿಯ ಬಿಡುಗಡೆಗೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ. darshan ಅರೆಸ್ಟ್ ಆದ ಬಳಿಕ vijayalakshmi ಅವರು ಇನ್ಸ್ಟಾಗ್ರಾಮನ್ನು ಡಿಆಕ್ಟಿವೇಟ್ ಮಾಡಿದರು. ಬಳಿಕ ಅವರು ಮತ್ತೆ ಸೋಷಿಯಲ್ ಮೀಡಿಯಾಗೆ ಮರಳಿದರು. ಪತಿ ಬಳಿ ತೆರಳಿ ಅವರು ಮಾತುಕತೆಯನ್ನು ಈಗಾಗಲೇ ನಡೆಸಿದ್ದಾರೆ. ಈಗ ವಾರಕ್ಕೊಮ್ಮೆಯಾದರೂ darshan ಅವರನ್ನ vijayalakshmi ಭೇಟಿ ಮಾಡ್ತಾರೆ. ಜೈಲಿಗೆ ತೆರಳಿ ಪತಿಗೆ ಧೈರ್ಯ ತುಂಬಿ ಬರ್ತಿದ್ದಾರೆ. ಇದರಿಂದ darshan ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ. darshan ಪರವಾಗಿ ಅಭಿಮಾನಿಗಳು ಕೂಡ ನಿಂತಿದ್ದಾರೆ. ಅವರ ಪತ್ನಿ ಕೂಡ darshan ಪರವಾಗಿ ನಿಂತು ಹೋರಾಡ್ತಾ ಇದ್ದಾರೆ. ಇತ್ತೀಚೆಗೆ ಅವರು ಉಪಮುಖ್ಯಮಂತ್ರಿ DK Shivakumar ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ಕೂಡ ನಡೆಸಿದರು.
ಕರಿ ನಂದಿನಿ, ಕರಿ ಅಮ್ಮ, ಕರಿ ಅಮ್ಮ. ಮುಂದೆ ಕರ್ಕೊಂಡ್ ಬಾ. ನಂದಿನಿ ನೋಡ್ಕೊ.